ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಸಾಂಬಾರ್ ಪೌಡರ್ ಅಂದರೆ ಒಂದು ವಿಶೇಷವಾಗಿ ರುಚಿನ ಕೊಡುವಂತಹ ಹುಳಿ ಪುಡಿ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಯಥಾ ಪ್ರಕಾರ ಯಾವಾಗಿನಂತೆ ನಿಖರವಾದ ಅಳತೆ ಪ್ರಮಾಣಗಳಲ್ಲಿ ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳು 1.5 ತಿಂಗಳು ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು, ಏನು ಹಾಳಾಗಲ್ಲ. ಕೂಟು ಮಾಡಿದರೆ ಯಾವ ಥರ ಹುಳಿ ರುಚಿ ಬರುತ್ತೆ ಅಷ್ಟು ರುಚಿಯಾಗಿ ಇರುತ್ತೆ ಇದನ್ನು ಉಪಯೋಗಿಸ್ಕೊಂಡು ಮಾಡೋದು. ಇದನ್ನು ಮಾಡೋದಕ್ಕೆ ಒಂದು ದೊಡ್ಡ ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಒಂದು 2 ಪೀಸ್ ಅಷ್ಟು ಚಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಎಣಸ್ದಾಗೆ 10 ಲವಂಗ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು 2 ಏಲಕ್ಕಿ ಹಾಕ್ಕೊಳ್ಳೋಣ. ಮರಾಠಿ ಮೊಗ್ಗು 12 ಮೊಗ್ಗು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು 8ರಿಂದ 10 ಗ್ರಾಮಷ್ಟು LG ಗಟ್ಟಿ ಇಂಗು ಸಣ್ಣ ಸಣ್ಣ ಪೀಸ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಗಟ್ಟಿ ಇಂಗು ಉಪಯೋಗಿಸಿಲ್ಲ ಅಂದರೆ 1.5 ಟೀ ಸ್ಪೂನಷ್ಟು ಪುಡಿ ಇಂಗನ್ನು ಕಡೆಯಲ್ಲಿ ಸೇರಿಸ್ಕೊಳ್ಬೇಕು. ಈ ಇಂಗೆಲ್ಲ ಅರಳಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಆಮೇಲೆ ಇದಕ್ಕೆ 100 ಗ್ರಾಮು ತೊಗರಿಬೇಳೆ ಸೇರಿಸ್ಕೊಳ್ಳೋಣ. 100 ಗ್ರಾಮ್ ಅಂದರೆ ಅರ್ಧ ಕಪ್ಪು, ಅರ್ಧ ಕಪ್ 100 ಗ್ರಾಮ್ ಬರುತ್ತೆ. ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಅಷ್ಟೇ ಸಣ್ಣ ಊರಿನಲ್ಲಿ ಹುರ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಕಾಳುಮೆಣಸು ಸೇರಿಸ್ಕೊಳ್ಳೋಣ. 2 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಅಕ್ಕಿ 1/4 ಕಪ್ಪಷ್ಟು ಅಕ್ಕಿ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಮತ್ತೆ ಹುರ್ಕೊಳ್ಬೇಕು, ಕೈ ಆಡ್ಕೊತಾನೆ ಇರಬೇಕು. ಅದೆಲ್ಲ ಏನು ಸೀದೋಗಬಾರ್ದು, ಆ ಥರ ಸಣ್ಣೂರಿನಲ್ಲಿ ಕೈ ಆಡ್ಕೊಳ್ಬೇಕು. ಆಮೇಲೆ ಇದನ್ನೆಲ್ಲ ಒಂದು ಜರಡಿ ಸಹಾಯದಿಂದ ಶೋಧಿಸ್ಬಿಟ್ಟು ಹೆಚ್ಚಿನ ಎಣ್ಣೆ ಅಂಶ ಇದ್ದರೆ ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಇದಕ್ಕೆ ವಾಪಸ್ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ದಿರನೇ ಹುರಿಬೋದು ಅಂತ ನೀವು ಅಂದ್ಕೊಳ್ಬೋದು, ಆದರೆ ಎಣ್ಣೆ ಹಾಕ್ದಿರೋರಿದ್ರೆ ಈ ತೊಗರಿಬೇಳೆ ಅಕ್ಕಿ ಎಲ್ಲ ಒಂದೇ ಸಮವಾಗಿ ಹುರ್ಕೊಳ್ಳಲ್ಲ, ಅದಕ್ಕೆ ಎಣ್ಣೆ ಹಾಕಿ ಹುರಿಯೋದು. 1 ಟೀ ಸ್ಪೂನಷ್ಟು ಮೆಂತ್ಯಕಾಳು ಸೇರಿಸ್ಕೊಂಡಿದ್ದೀನಿ ಇವಾಗ. ಇದನ್ನು ಸಹ ಮತ್ತೆ ಒಂದೊಂದು ಪದಾರ್ಥ ಹಾಕಿದಾಗ್ಲೂ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಬೇಕು ಅದನ್ನು ಸಣ್ಣ ಊರಿನಲ್ಲಿ. ಆಮೇಲೆ ಜೀರಿಗೆ ಒಂದು 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, 50 ಗ್ರಾಮ್ ಇದೆ ಅದು. ಆ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ, ಆ ನಾವು ಬಿಸಿ ಎಲ್ಲ ಕಡೆಗೂ ಸಮವಾಗಿ ಹರಡ್ಕೊಳ್ಳುತ್ತೆ ಎಲ್ಲ ಪದಾರ್ಥಕ್ಕೆ. ಹಾಗೆಯೇ ಈ ಗಸಗಸೆ 1 ಟೇಬಲ್ ಸ್ಪೂನಷ್ಟು ಗಸಗಸೆ ಉಪಯೋಗಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಕಲರೆಲ್ಲ ಹೇಗೆ ಕೆಂಪಗೆ ಬಂದಿದೆ, ಒಂದು ಸ್ವಲ್ಪನೂ ಸೀದೋಗಬಾರ್ದು, ಆ ಥರ ಹುರಿಬೇಕು. ಈಗ ಒಂದು 50 ಗ್ರಾಮಷ್ಟು ಗುಂಟೂರು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ, ಒಂದು 50 ಇರ್ಬೋದು ಕೌಂಟ್ ಮಾಡಿದರೆ. ಇದನ್ನು ಅಷ್ಟೇ ಸಣ್ಣ ಊರಿನಲ್ಲಿ ಈ ಥರ ಕೈ ಆಡ್ಕೊಳ್ಬೇಕು. ಆಮೇಲೆ ಒಂದು 4 ಎಸ್ಲು ಕರಿಬೇವು ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಇದನ್ನು ಅಷ್ಟೇ, ಈಗ ಕರಿಬೇವೆಲ್ಲ ಡ್ರೈ ಆಗಬೇಕು ಮತ್ತು ಈ ಮೆಣಸಿನ್ಕಾಯಿ ಎಲ್ಲ ಸಿಂಕ್ ಆಗುತ್ತೆ ನೋಡಿ ಆ ಎಣ್ಣೆಯಲ್ಲಿ. ನೋಡಿ ಹೇಗೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಬೇಕು ಈ ಥರ.
ಈಗ ಇದಕ್ಕೆ 100 ಗ್ರಾಮ್ ಅಷ್ಟು ಧನಿಯಾ ಕಾಳು ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನು ಅಷ್ಟೇ ಎಲ್ಲ ಸಣ್ಣೂರಿನಲ್ಲೇ ಕೆಲಸ. ನೀವು ಬೇಕಂದರೆ ಸಪ್ರೇಟಾಗೂ ಹುರ್ಕೊಳ್ಬೋದು, ಬಟ್ ಇದೇನೇ ಒಳ್ಳೆ ರುಚಿ ಬರೋದು. ಆದಷ್ಟು ಇದೇ ಥರನೇ ಹುರಿಯೋಕ್ಕೆ ಪ್ರಯತ್ನ ಮಾಡಿ. ಸಪ್ರೇಟಾಗಿ ಹುರಿದು ಮಾಡಿದರೆ ಅಷ್ಟು ರುಚಿ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಈ ಥರನೇ ಮಾಡಿದರೆ ಚೆನ್ನಾಗಿ ಬರುತ್ತೆ ರುಚಿ. ಈಗ ಕಡೆಯದಾಗಿ ಈ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. 150 ಗ್ರಾಮ್ ಇದೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ಧನಿಯಾ ಎಲ್ಲ ಆದಮೇಲೆ ಇದನ್ನು ಸೇರಿಸ್ಕೊಂಡಿರೋದು. ಈ ಬ್ಯಾಡಗಿ ಮೆಣಸಿನ್ಕಾಯಿನ ಏನಂದರೆ ಆದಷ್ಟು ಬಿಸಿಲಲ್ಲಿ ಒಣಗಿಸಿ ಸೇರಿಸ್ಕೊಂಡ್ರೆ ಒಳ್ಳೆಯದು. ತುಂಬಾ ಅಂದರೆ ತುಂಬ ಇದರಲ್ಲಿ ಕಪ್ಪಗಾಗೋವರೆಗೂ ಎಲ್ಲ ಹುರಿಬಾರ್ದು, ಆಗಿಲ್ಲ ಆಗಿಲ್ಲ ಅಂತ. ಅವಾಗೇನಾಗುತ್ತೆ, ನಾವು ಮಾಡುವಂಥ ಪದಾರ್ಥ ಹುಳಿ ಆಗಲಿ ಯಾವುದೇ ಒಂದು ಪದಾರ್ಥ ಕಲರು ಚೇಂಜ್ ಆಗಿಬಿಡುತ್ತೆ, ಒಂಥರ ಕಪ್ಪು ಕಪ್ಪಗೆ ಬರುತ್ತೆ, ಡಾರ್ಕ್ ಕಲರ್ ಬರುತ್ತೆ. ಇದ್ರ ಬಣ್ಣ ಹೀಗೆ ಉಳ್ಕೊಳ್ಬೇಕು ಹಾಗೆ ಅಂತಂದರೆ ಒಂದು ಸ್ವಲ್ಪ ಮಾತ್ರ ಹುರ್ಕೊಳ್ಬೇಕು, ಅಂದರೆ ಅದರಲ್ಲಿರೋವಂಥ ತೇವಾಂಶ ಮಾತ್ರ ಹೋಗೋ ಥರ ಹುರ್ಕೊಳ್ಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಅರ್ಧ ಒಣಕೊಬ್ಬರಿ ಗಿಟ್ಕನ್ನ ತುರಿದ್ಬಿಟ್ಟು ಇದಕ್ಕೆ ಒಣಕೊಬ್ಬರಿ ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡೋಣ, ಅದೇ ಬಿಸಿನೇ ಸಾಕಾಗುತ್ತೆ ಇದಕ್ಕೆ. ಈಗ ಇದನ್ನು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಅದ್ರ ಜೊತೆಯಲ್ಲಿ ಹುರ್ಕೊಳ್ತಾ ಇರಬೇಕು. ಆ ಪದಾರ್ಥಗಳೆಲ್ಲ ಬಾಣಲೆ ಎಲ್ಲ ಸ್ವಲ್ಪ ಆರಬೇಕು, ಬಾಣಲೆ ಸ್ವಲ್ಪ ತಣ್ಣಗಾಗಬೇಕು, ಅಲ್ಲಿವರೆಗೂ ಕೈ ಆಡ್ಕೊಳ್ತಾನೆ ಇರಬೇಕು. ಸ್ಟವ್ ಆಫ್ ಮಾಡಿದ್ದೀವಲ್ಲ ಅಂತ ಹಾಗೆ ಬಿಡಬಾರ್ದು, ಆವಾಗ ಅದು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಕಡೆಯದಾಗಿ 1 ಟೇಬಲ್ ಸ್ಪೂನ್ ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಎಲ್ಲ ತಣ್ಣಗಾದಮೇಲೆ ಇದನ್ನು ಅಷ್ಟೇ ಎಲ್ಲ ಬೆರೆಸ್ಬಿಟ್ಟು ಇದನ್ನು ಆರಕ್ಕೆ ಬಿಟ್ಬಿಡಬೇಕು. ಯಾವಾಗಲೂ ಅಷ್ಟೇ, ನಾವು ಯಾವುದೇ ಪದಾರ್ಥ ಹುರಿದ್ರೂ ಸ್ಟವ್ ಆಫ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೈ ಆಡ್ಕೊಳ್ಬೇಕು ಬಾಣಲೆ ಆರೋವರೆಗೂ. ಈಗ ಇದೆಲ್ಲ ಆರಿ ತಣ್ಣಗಾದಮೇಲೆ ಇದನ್ನು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಬೇಕು. ಆರಿ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿದ ಮೇಲಿಂದನೂ ಆ ಪುಡಿನೂ ಸ್ವಲ್ಪ ಬಿಸಿ ಇರುತ್ತೆ, ಅದೆಲ್ಲ ಪುಡಿನೂ ಆರಿ ತಣ್ಣಗಾದ್ಮೇಲೆ ನಾವು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಳ್ಬೇಕು. ಈಗ ಇದರಿಂದ ಹುಳಿ ಹೇಗೆ ಮಾಡೋದು ಅನ್ನೋ ರೆಸಿಪಿನೂ ಸಹ ನೋಡಿಬಿಡೋಣ. ಸುಮ್ಮನೆ ಸಿಂಪಲಾಗಿ ತೋರಿಸ್ಕೊಂಡಿದ್ದೀನಿ ಇದನ್ನು, ತುಂಬ ಏನು ಡೀಟೈಲಾಗಿ ಹೋಗಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ತರಕಾರಿಗಳು ಸೇರಿಸಿ ಮಾಡಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಮಾಡೋದಕ್ಕೆ ಒಂದು 100 ಗ್ರಾಮ್ ತೊಗರಿಬೇಳೆನ ಒಂದು ಗಂಟೆ ಕಾಲ ನೆನೆಸಿರೋದು, ಅದನ್ನು ಒಂದು ಪ್ರೆಷರ್ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಬೇಳೆ ಹಾಕಲೇಬೇಕು ಈ ಒಂದು ವಿಧಾನದಲ್ಲಿ ಮಾಡೋಕ್ಕೆ, ಅಂದರೆ ನಾನು ಇದರಲ್ಲೇನು ರುಬ್ಬೋ ಥರ ಆ ಥರ ಎಲ್ಲ ಏನೂ ಮಾಡಿಲ್ಲ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ನೆನೆದಿರೋ ಬಟಾಣಿ ಹಾಕ್ಕೊಂಡಿದ್ದೀನಿ. ಈ ಜಾಗದಲ್ಲಿ ಹಸಿ ಬಟಾಣಿನೂ ಉಪಯೋಗಿಸ್ಕೊಳ್ಬೋದು ನೀವು. ಇದಕ್ಕೆ ನಾವು ಬೇಳೆ ಎಷ್ಟು ಹಾಕ್ಕೊಂಡಿರ್ತೀವಿ ಅದರ 4ರಷ್ಟು ನೀರು, 2 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಬೇಳೆ ನೆನೆಸಿರೋದು, ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಮತ್ತು 1 ಟೀ ಸ್ಪೂನಷ್ಟು ಎಣ್ಣೆನೂ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ತರಕಾರಿಗಳು ಸೇರಿಸ್ಕೊಳ್ಳೋಣ. ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ನೀವು ಸೇರಿಸ್ಕೊಳ್ಬೋದು. ನಾನೊಂದು ಸ್ವಲ್ಪ ಬೀನ್ಸು, ಕ್ಯಾರೆಟು, ನೌಕೋಲು, ಆಲೂಗಡ್ಡೆ ಈ ಥರ ತರಕಾರಿಗಳನ್ನು ಸೇರಿಸ್ಕೊಂಡಿದ್ದೀನಿ. ಹೀರೆಕಾಯಿನೂ ಸಹ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಒಂದು 3-4 ತರಕಾರಿ ಹಾಕಿದಾಗ ಏನು ಅಂದರೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ತರಕಾರಿನೂ ಹಾಕಬಾರ್ದು. ಬೇಳೆಗೆ ಅನುಗುಣವಾಗಿ ತರಕಾರಿ ಇರಬೇಕು. ನಾವೇನು ರುಬ್ದಿರ ಡೈರೆಕ್ಟ್ ಪುಡಿ ಹಾಕಿ ಮಾಡೋದ್ರಿಂದ ಬೇಳೆ ಹಾಕಲೇಬೇಕು. ಇದಕ್ಕೆ ಉಪ್ಪೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಇದನ್ನು ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೊಳ್ಳೋಣ.
2 ವಿಷಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಒಂದು ಸಲ ನೋಡಬೇಕು, 2 ವಿಷಲ್ ಕೂಗಿರೋದ್ರಿಂದ ಬೇಳೆ ಬೆಂದಿದೆಯಾ ಹಾಗೆ ಅಂತ. ಇಲ್ಲಿ ಬೇಳೆ ಎಲ್ಲ ಬೆಂದಿದೆ ಚೆನ್ನಾಗಿ. ಈಗ ಇದನ್ನು ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣಿನ ರಸನೂ ಸಹ ಇದಕ್ಕೆ ಸೇರಿಸ್ಬಿಡೋಣ. ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲ ಹಾಕಿದ್ರೇ ರುಚಿ, ನಾವೆಲ್ಲ ಬೆಲ್ಲ ಹಾಕಿನೇ ಅಭ್ಯಾಸ ಇದಕ್ಕೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋಂಥ 2 ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕರಿಬೇವು ಒಂದು ಅರ್ಧ ಅರ್ಧ ಎಷ್ಟು ಸೇರಿಸಿದ್ದೀನಿ, ಹಾಕ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಬೆರೆಸ್ಕೊಳ್ಳೋಣ. ಇದಕ್ಕೇನು ಟೊಮೆಟೊ ಹಣ್ಣು ಹಾಕೋ ಅವಶ್ಯಕತೆ ಇಲ್ಲ, ಆದ್ರೂ ಇವಾಗ ಟೊಮೆಟೊ ಹಾಕಿಲ್ಲ ಹಾಕಿಲ್ಲ ಅಂತ ನಮಗೆ ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ 2 ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು ಸೇರಿಸಿ ಬೇಕು ಅಂದರೆ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಬಿಡಬೇಕು. ಇವಾಗಲೇ ನಾನೊಂದು 2ರಿಂದ 2.5 ಟೇಬಲ್ ಸ್ಪೂನ್ ಅಂತ ಹಾಕಿದ್ದೀನಿ. 2 ಟೇಬಲ್ ಸ್ಪೂನ್ ಉಪಯೋಗಿಸ್ಕೊಂಡಿದ್ದೀನಿ. ಆ ಪದಾರ್ಥಗಳಿಗೆ ಅನುಗುಣವಾಗಿ ಖಾರ ವ್ಯತ್ಯಾಸ ಆಗುತ್ತೆ. ಹೊಸ ಪುಡಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇನ್ನೊಂದು ಸಲ ಮಾಡೋವಾಗ ಸರಿಯಾಗುತ್ತೆ, ಎಷ್ಟು ಹಾಕಬೇಕಂತ ನಮಗೆ ಗೊತ್ತಾಗುತ್ತೆ. ಇದನ್ನು ಕುದಿಸ್ಕೊಳ್ಬೇಕು, ಟೊಮೆಟೊ ಹಣ್ಣು ಬೇಯೋವರೆಗೂ ಅಂತ ಅಂದ್ಕೊಳ್ಳಿ. ಆ ಥರ ಚೆನ್ನಾಗಿ ಕುದಿಬೇಕು. ಒಂದು 2ರಿಂದ 3 ನಿಮಿಷ ಕುದ್ರೆ ಸಾಕಾಗುತ್ತೆ ನೋಡಿ. ಈ ಥರ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡು ಇದನ್ನು ಸ್ಟವ್ ಆಫ್ ಮಾಡಿ ಪಕ್ಕ ಇಟ್ಬಿಡೋಣ. ಈಗ ಇದಕ್ಕೆ ಒಗ್ಗರಣೆಗೆ 1 ಟೀ ಸ್ಪೂನಷ್ಟು ತುಪ್ಪನ ಒಂದು ಒಗ್ಗರಣೆ ಸೌಟಕ್ಕೆ ಸೇರಿಸ್ಕೊಳ್ಳೋಣ. ಅದಕ್ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಒಂದು ಅರ್ಧ ಎಸಲು ಕರಿಬೇವು, ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಪುಡಿ, ಒಂಚೂರು ಇಂಗು ಸೇರಿಸ್ಬಿಟ್ಟು ಇದನ್ನು ಹುಳಿಗೆ ಹಾಕಿಬಿಟ್ಟು ಚೆನ್ನಾಗಿ ಬೆರೆಸಿ ತೆಗೆದಿಟ್ಟರೆ ಈ ಒಂದು ಕೂಟಂತೆ ರುಚಿ ಬರೋವಂಥ ಹುಳಿನೂ ಸಹ ತಯಾರಾಯಿತು. ತುಂಬಾ ರುಚಿಯಾಗಿ ಬರುತ್ತೆ. ನೀವೊಂದು ಸಲ ಮಾಡಿ ನೋಡಿ, ನಮ್ಮ ಕಮೆಂಟಲ್ಲಿ ಹೇಳಿ. ಈ ಒಂದು ಅತ್ಯಂತ ರುಚಿಕರವಾಗಿರುವಂಥ ಹುಳಿ ಪುಡಿ ಮತ್ತು ಅದರಿಂದ ಹುಳಿ ಮಾಡೋವಂಥ ಈ 2 ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.